ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. This is Mr Madan, Mr Madan biker India ಕಡೆಯಿಂದ. ಸೊ ಗೈಸ್, ಇವಾಗ ಕರೆಕ್ಟಾಗಿ ನಾವು ಎಲ್ಲಿದ್ದೀವಿ ಅಂದರೆ ಕುಮಾರಸ್ವಾಮಿ ಲೇಔಟಲ್ಲಿ ಮನೆ ಹತ್ರ ಇದ್ದೀವಿ. ಮನೆ ಹತ್ರದಿಂದ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಗಾಡಿ ಬುಕ್ ಮಾಡೋಕೆ ಹೋಗ್ತಾ ಇದ್ದೀವಿ, ಟೂ ವೀಲರ್ ಬುಕ್ ಮಾಡೋಕ್ಕೆ.
Congratulation brother.
So ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ಯಾರೂ ಬರ್ತಾಯಿಲ್ಲ ನನ್ನ ಜೊತೆ, ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ಸೋಲೋ ಒಬ್ಬನೇ ಹೋಗೋಣ ಅಂತಲೇ ಹೋಗ್ತಾ ಇದ್ದೀನಿ. ಯಾರಿಗೂ ಭರವಸೆ ಇಕ್ಕೋಬಾರ್ದು ಯಾರ ಮೇಲೂ. ಸೊ ಅದಕ್ಕೋಸ್ಕರ ನಮ್ಮ ಕೆಲಸ ಆಗಬೇಕು ಅಂದರೆ ನಾವೇ ಹೋಗಬೇಕು. ಇವಾಗ ನಾನು ಗಾಡಿ ತೊಗೋತಾ ಇದ್ದೀನಿ, ನಾನೇ ಹೋಗ್ತಾ ಇದ್ದೀನಿ. ಸರಿ, ತೊಗೋಬೇಕಾದಾಗ ಗಾಡಿ ಎಲ್ಲ ಹುಡುಗರೆಲ್ಲ ಬರ್ತಾರೆ, ಅದರಲ್ಲೇನು ಚೇಂಜಸ್ ಇಲ್ಲ. ಸೊ ಗೈಸ್, ಈ ಟೈಮಲ್ಲಿ ನಾನು ಒಂದು ಸಣ್ಣದೊಂದು ಕತೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏನು ಗೊತ್ತಾ, ನನ್ನ ಲೈಫಲ್ಲಿ ನಡೆದಿರೋದು ಏನಂದರೆ, ನನಗೆ ತುಂಬ ದಿವಸದಿಂದನೇ ಆಸೆ ಇತ್ತು ಗಾಡಿ ತೊಗೋಬೇಕು ತೊಗೋಬೇಕು ಅಂತ. ಆ ಆಸೆ ಸುಮ್ಮನೆ ಆಸೆಯಾಗಿ ನಿಂತ್ಕೊಬಿಟ್ಟಿತ್ತು. ನಾನು ಹುಡುಗ್ರ ಹತ್ರ ಹೇಳ್ತಿದ್ದೆ, ಅಂದರೆ ನನ್ನ ಫ್ರೆಂಡ್ ಹತ್ರನೇ ಹೇಳ್ತಿದ್ದೆ, ಅಂದರೆ ಈ ಥರ ಗಾಡಿ ತೊಗೋಬೇಕು ಕಣೋ, ಹೋಗೋಣ, ಕೊಟೇಶನ್ ಕೇಳೋಣ, ಎಷ್ಟಾಯ್ತದ ಏನು ಎತ್ತ, ನಮ್ಮ ಕೈಯಲ್ಲಿ ಫುಲ್ ಕ್ಯಾಶ್ ಅಂತೂ ಆಗಲ್ಲ, ಲೋನಲ್ಲೇ ಕೇಳೋಣ ಅಂತೆಲ್ಲ ಮಾತಾಡ್ತಿದ್ದೆ. ಅವರೆಲ್ಲ ಒಂಥರ ನನಗೆ ಹೆಂಗೆ ಅಂದರೆ, ಹಾಂ ಇವನೇನು ಸುಮ್ಮನೆ ಕೇಳ್ತಾನಷ್ಟೇ, ತೊಗೊಳಲ್ಲ ಮಾಡಲ್ಲ, ಏನೋ ಒಂಥರ ನೆಗ್ಲೆಕ್ಟ್ ಮಾಡೋ ಥರ ಮಾತುಗಳು ಮಾತಾಡ್ತಿದ್ರು. ಹೆಂಗೆ ಹೇಳ್ತಿದ್ರು ಅಂದರೆ ಫುಲ್ಲು, ಏ ಅವ್ನು ಆಲ್ರೆಡಿ ತೊಗೊಂಡೇ ಬಿಟ್ಟಾರಿ, ತೊಗೊಂಡು 2 ದಿವಸ ಟ್ರೈ ಮಾಡ್ದ ಗಾಡಿ, ಅವನಿಗೆ ಚೆನ್ನಾಗಿಲ್ಲ ಅನ್ನಿಸ್ತು, ಹಂಗೆ ಮಾರ್ಬಿಟ್ಟ, ಹಂಗೆ ಬಿಸಾಕ್ಬಿಟ್ಟ, ಮನೆ ಹತ್ರ ನಿಂತೈತೆ, ಅಲ್ಲಿ ರೋಡಲ್ಲಿ ನಿಂತೈತೆ, ಅವನೆಲ್ಲ ಕೋಟಿ ಕುಲ ಬಿಡ್ರಿ, ಇವತ್ತೊಂದು ಗಾಡಿ ನಾಳೆ ಒಂದು ಗಾಡಿ ಆ ಥರ ತೊಗೋತಾನೆ, ಆ ಥರ ಎಲ್ಲ ಹೇಳ್ತಾಯಿದ್ರು, ರೇಗಿಸ್ತಾಯಿದ್ರು. ನಾನು ಅದನ್ನು ಒಂದು ಸ್ವಲ್ಪ ತಲೆಗೆ ಹಾಕ್ಕೊಂಡೆ, ಹಾಕ್ಕೊಳ್ಳೇಬೇಕಾಗಿರೋ ಸಿಚುವೇಶನ್ ಬತ್ತು. ಓಹೋ, ಇವ್ರ ಮುಂದೆ ಎಲ್ಲ ಹಿಂಗೆಲ್ಲ ಅನ್ಸ್ಕೊಂಡು ಎಲ್ಲ ಚಾನ್ಸೇ ಇಲ್ಲ, ನಾವೇನಾದ್ರು ಒಂದು ಮಾಡಬೇಕು ಅಂದ್ಬಿಟ್ಟು ಇವಾಗ ಅದಕ್ಕೇ ನಾನು ಯಾರನ್ನೂ ಕರೆದಿಲ್ಲ, ಯಾರಿಗೂ ಹೇಳಲಿಲ್ಲ. ಗಾಡಿ ಬುಕ್ ಮಾಡಬೇಕು, ನಾವು ಬುಕ್ ಮಾಡ್ತೀವಿ, ಸ್ವಲ್ಪ ಸಸ್ಪೆನ್ಸಾಗಿರಲಿ, ತೊಗೊಳ್ಬೇಕಾದಾಗ ಹೋಗಿ ಕರೆಯೋಣ, ಇಬ್ಬರು ಹೋಗ್ಬಿಟ್ಟು ಗಾಡಿ ಡೆಲಿವರಿ ತೊಗೊಬರೋಣ ಅಂತ, ಅದಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ನೆನ್ನೆನೇ ಹೋಗ್ಬೇಕಿತ್ತು, ನೆನ್ನೆ ಫೋನ್ ಮಾಡಿದ್ದೆ ಅವ್ರಿಗೆ, ಅಲ್ಲಿರೋವ್ರಿಗೆ, ಶೋರೂಮ್ ಅವ್ರಿಗೆ. ಶೋರೂಮ್ ಅವ್ರಿಗೆ ಫೋನ್ ಮಾಡಿದ್ದಕ್ಕೆ ಅವರು, ಇಲ್ಲ ಸರ್ ಇನ್ನೇನು 20 ಮಿನಿಟ್ಸಲ್ಲಿ ಕ್ಲೋಸ್ ಆಗುತ್ತೆ, ನಾಳೆ ಬೆಳಿಗ್ಗೆ ಬಂದುಬಿಡಿ ಒಂದು 10 ಗಂಟೆ ಹಿಂಗೆ ಅಂದರು. ಅವರೆಲ್ಲ ಅವತ್ತು ಆ ಥರ ಎಲ್ಲ ಆಡ್ಕೊಂಡಿದ್ಕೇ ಇವತ್ತು ತೊಗೋಬೇಕು ಅನ್ನೋ ಹುಮ್ಮಸ್ ಬಂದಿರೋದು ಅನಿಸುತ್ತೆ ನನಗೆ. ನಮ್ಮದು ಹಾರನ್ ಯಾಕೋ ವರ್ಕ್ ಆಗ್ತಾಯಿಲ್ಲ, ಫುಲ್ ವೀಕ್ ಆಗ್ಬಿಟ್ಟೈತೆ, ಜಿಮ್ಮಿಗೆ ಕಳಿಸ್ಬೇಕೇನೋ ಗೊತ್ತಿಲ್ಲ.
ನೆಕ್ಸ್ಟು ನಮ್ಮದು ಈ ಗಾಡಿ ತೊಗೊಂಡ್ಮೇಲೆ ನಮ್ಮ ಕಾನ್ಸಂಟ್ರೇಷನ್ ಪೂರ್ತಿ ಆ್ಯಕ್ಷನ್ ಕ್ಯಾಮ್ರಾ ಮೇಲೆ ಇರಬೇಕು. ಆ ಕಡೆ ಈ ಕಡೆ ಅಲಗಾಡಬಾರ್ದು, ಬೇರೆ ಯಾವುದಕ್ಕೂ ಹೋಗ್ಬಾರ್ದು. ನಮ್ಮ ಕಾನ್ಸಂಟ್ರೇಷನ್ನು ಲೋನ್ ಕಟ್ಟಬೇಕು, ಆಮೇಲೆ ಆ್ಯಕ್ಷನ್ ಕ್ಯಾಮ್ರಾ ತೊಗೋಬೇಕು. ಯಾಕಂದರೆ ಇವಾಗ ನೋಡಿ ಫೋನಲ್ಲಿ ಮಾಡ್ತಾಯಿದ್ದೀನಿ, ಅವರು ಶೋರೂಮಿಂದ ಅವರು ಮೇಡಮ್ಮು ಅವರು ಫೋನ್ ಮಾಡಿದ್ದೀರಾ ಇಲ್ಲ, ಅವ್ರು ನಮಗೆ ಫೋನ್ ಮಾಡ್ತಾಯಿದ್ದಾರಾ ಗೊತ್ತಿಲ್ಲ. ಯಾಕಂದರೆ ನಾವು ಫ್ಲೈಟ್ ಮೋಡ್ಗೆ ಹಾಕ್ಬಿಟ್ಟಿರ್ತೀವಿ ಫೋನು. ನೋಡಿರಿ ವೆಯ್ಟ್ಗೆ ಒತ್ತುತ್ತಾ ಇರೋದು ಇದು. ಟೈಮ್ ಬಂದು 10:33 ಆಗೈತೆ. ಬನ್ನಿ ನೋಡೋಣ, ತಲೆಕೆಡ್ಸ್ಕೊಳ್ಳೋದು ಬೇಡ, ಏನಾಯ್ತದೋ ಆಗಲಿ, ಎಲ್ಲ ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ಮಾಡಬೇಕಷ್ಟೇ. ಏನು ಗುರು, ಇದೇ ಶೋರೂಮು ನಮ್ಮದು, ಇಷ್ಟು ಜನ ಬಂದು ಕುತ್ಕೊಬಿಟ್ಟಿದ್ದಾರೆ ಇಲ್ಲಿ. ಬನ್ನಿ ಆಯಿತು, ಒಳಗಡೆ ಹೋಗ್ಬಿಟ್ಟು ನೋಡಿಕೊಂಡು ಬರೋಣ. ಇದೇ ನಮ್ಮ hero ಅವರ ಶೋರೂಮು, ಸಾಯಿ ಹೀರೋಸ್ ಅಂತ ಐತೆ ನೋಡಿ ಇಲ್ಲಿ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಇಬ್ಬರು ಇದ್ದಾರೆ ನಮಗೆ, ಒಬ್ಬರು ಮೇಲು ಒಬ್ಬರು ಫೀಮೇಲು ಇಬ್ಬರು ಇದ್ದಾರೆ. ಅವರೇ ನಮಗೆ ಇದು ಮಾಡಿರೋದು, ಗಾಡಿ ಕೊಟೇಶನಿಂದ ಹಿಡಿದು ಎಲ್ಲ ಎಕ್ಸ್ಪ್ಲೇನ್ ಮಾಡಿರೋದು. ಹೋಗಿ ಕೇಳೋಣ, ಅವ್ರ ಹೆಸರು ಏನೋ ಇದೆ, ಕೇಳ್ಬಿಟ್ಟು ಒಳಗಡೆ ಹೋಗಿ ವ್ಲಾಗ್ ಮಾಡೋಣ ಬನ್ನಿ. ಬಂದಿದ್ದೀವಿ, ಬಂದು ಕುತ್ಕೊಂಡೆಲ್ಲ ಕೊಟೇಶನ್ ಹಾಕ್ಸ್ತಾ ಇದ್ದೀವಿ. ಗಾಡಿಗಳೆಲ್ಲ ಕೆಳಗಿದ್ದಾವೆ ನಮ್ಮದು, ಇನ್ನು ಟೆರಸಲ್ಲಿದ್ದಾವೆ, ಟೆರಸಲ್ಲೂ ಇದೆ ನಮ್ಮ ಗಾಡಿಗಳು xpulse. ನೋಡೋಣ ಬನ್ನಿ, ಅವರೆಲ್ಲ ಮತ್ತೆ ಇವಾಗ ಹೊರಗಡೆ ಹೋಗಿದ್ದಾರೆ. ಬಂದ ತಕ್ಷಣ ಎಲ್ಲ ಆಲ್ರೆಡಿ ಎಲ್ಲ ಅಪ್ರೂವಲ್ ಮಾಡ್ತಾ ಇದ್ದಾರೆ. ಕಾಣಿಸ್ತಾ ಇದೆ ಅನಿಸುತ್ತೆ ನನ್ನ ಆಧಾರು, ಪ್ಯಾನು ಎಲ್ಲ. ಬನ್ನಿ.
ಪೇ ಮಾಡಿದ್ರೆ 25th ಬೇಕು.
ಹಾಂ.
ಸಿಗತ್ತೆ. ನಾನು ಕೆಲವರು ಒಂದು ಕನ್ಫರ್ಮ್ ಮಾಡ್ತೇನೆ ಅಷ್ಟೇ.
ಓಕೆ ಗೈಸ್, ಬುಕ್ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ. ಆಫೀಸ್ ಟೈಮ್ ಆಯಿತು, ಹೊರಟ್ಬಿಡೋಣ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನೆಕ್ಸ್ಟು ಸಿಗೋಣ ಇನ್ನೊಂದು ಬೇರೆ ವಿಡಿಯೋದಲ್ಲಿ. ಬೇರೆ ವಿಡಿಯೋ ಅಂದರೆ ನಮ್ಮ ಗಾಡಿ ಡೆಲಿವರಿ ತೊಗೊಳ್ತಾ ಇರೋದ್ರಲ್ಲಿ ಸಿಗೋಣ ಅಂತ ಹೇಳ್ತಾ tata, bye bye, love you, take care.